ಎಲ್ಲ ಕಡೆ ಒಂದು ಸ್ಪಂದನೆ ಇರ್ತಿತ್ತು. ಇಲ್ಲಿ ಬಂದಾಗ ಏನು ಯಾರು ನನ್ನ ಮಾತಾಡ್ಸೋದಿಲ್ಲ ಹೆಂಗ ಅನ್ನೋಂಥದ್ದು ಒಂದು ಅಳಕಿರ್ತಿತ್ತು. ಆದ್ರೂ ಕೂಡ ಗೌಡ್ರು ಅವ್ರ ಪಕ್ಷಕ್ಕೆ ಶಿಸ್ತಿನ ಸಿಪಾಯಿಗಳವರು, ಆ ಪಕ್ಷ ಬಿಟ್ಟು ಇನ್ನೊಂದ್ರ ಬಗ್ಗೆ ಅವ್ರು ಮಾತಾಡೋಂಥದ್ದಲ್ಲ, ಸಂದರ್ಭಕ್ಕಾಗಿ ಅವ್ರು ಕಾಯ್ತಿದ್ರಂತ ಗೊತ್ತಿಲ್ಲ. ಆದ್ರೆ ನಾನು ಬಹಳಷ್ಟು ಸಲ ಅವ್ರಿಗೆ ಕೇಳ್ತಿದ್ದೆ, ಗೌಡ್ರಿ ಹೆಂಗ್ರಿ ಒಂದು ಆಶೀರ್ವಾದ ನೋಡೋಣಮ್ಮ, ನೋಡ ನಮ್ಮ ಪಕ್ಷದಾಗ ನಾವು ಮಾತಾಡ್ಬೇಕಾಗ್ತದ, ನಿಮ್ದು ಹೆಂಗೆ ಹೇಳೋಣ ಅಂತ. ನಿಜವಾಗ್ಲೂ ಅವರು ಒಂದು ಶಿಸ್ತನ್ನ ಕೊನೆವರೆಗೂ ಬಿಡ್ಲಿಲ್ಲ. ಆದ್ರೆ ಅನಿವಾರ್ಯ ಕಾರಣದಿಂದ ನನ್ನ ಸುದೈವ ಏನ್ ನಾನು ಗೆದ್ದು ನಿಮ್ಮೆಲ್ಲರ ಸೇವೆ ಮಾಡೋಂಥ ಒಂದು ಪುಣ್ಯ ಇರೋದ್ರಿಂದ ಅಲ್ಲಿ ಎಲ್ಲರ ಮನಸ್ಸಿನಲ್ಲಿ ಬಂದು ನೀವು ನನ್ನ ಕರೆಸಿ ಅರ್ಧ ರಾತ್ರಿಯಲ್ಲಿ ನೀನ್ ಹೆದರ್ಬೇಡಮ್ಮ, ನಾನು ಇದ್ದೀನಿ ಅಂತೇಳಿ, ನಾವೆಲ್ಲ ಇದ್ದೀವಿ ಅಂತೇಳಿ ಈ ಊರಿನ ಎಲ್ಲ ಹಿರಿಯರು ಎಲ್ಲ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನನ್ನ ಗೆಲ್ಲಿಸಿ ನೀವು ಕಳಿಸಿರಿ. ಅದಲ್ಲದೆ ಇಲ್ಲೇನು ಯಾವುದೇನು ಭೇದ ಭಾವ ಇಲ್ಲ. ಇವತ್ತು ಮಹಿಳೆ ಸತ್ಯ, ಆದ್ರೆ ನಿಮ್ಮೆಲ್ಲರ ಮನಸ್ಸುಗಳು ನನ್ನ ಜೊತೆಯಲ್ಲಿರುವಾಗ, ನಿಮ್ಮೆಲ್ಲರ ಶಕ್ತಿ ನನ್ನ ಜೊತೆ ಇರುವಾಗ ನನಗೇನು, ನಾನು ನಿಮ್ಮೆಲ್ಲರನ್ನ ಕೇಳಿ ನಿಮ್ಮ ಸಲಹೆ ಸೂಚನೆ ತಗೊಂಡು ನಾನು ಯಾವತ್ತಿದ್ರೂ ಕೆಲಸ ಮಾಡ್ತೀನಿ. ಎಲೆಕ್ಷನ್ದಾಗ ನಾನು ಮಾತು ಕೊಟ್ಟಿದ್ದೆ, ಏನ್ ಸಾಕಷ್ಟು ನಿರೀಕ್ಷೆಗಳು, ಯಾಕಂದ್ರೆ ದೊಡ್ಡ ಪ್ರಮಾಣದಲ್ಲಿ ಬಹುಮತ ಕೊಟ್ಟು ನನ್ನೆಲ್ಲ ಗೆಲ್ಸಿರಿ ನೀವು. ಆದ್ರೆ ಅಷ್ಟು ನಿರೀಕ್ಷೆಗೆ ನಾನು ರೀಚ್ ಆತ್ನಿಲ್ಲ ಗೊತ್ತಿಲ್ಲ, ಆದ್ರೆ ನಿಮ್ಮನ್ ಮಾತ್ರ ನಾನು ಯಾವತ್ತೂ ಮರೆಯೋದಿಲ್ಲ. ಏನು ಕೆಲಸ ಹೇಳ್ತೀರಿ, ಅರ್ಧ ರಾತ್ರಿಯಲ್ಲಿ ಬರ್ತೀನಿ, ನಾನೊಬ್ಬ ಶಾಸಕಕ್ಕೆ ಆಗೋದಿಲ್ಲ, ನಿಮ್ ಸೇವಕಾಗಿ ದುಡಿತೀನಿ ಅಂತ ಅವತ್ತು ಹೇಳಿದ್ದೆ, ಇವತ್ತೂ ಹೇಳ್ತೀನಿ, ಮುಂದೆನೂ ಹೇಳ್ತೀನಿ. ಹಂಗಾಗಿ ಇವತ್ತು ಅಭಿವೃದ್ಧಿ ವಿಚಾರದಲ್ಲಿ ನಾವೆಲ್ಲರೂ ಜೊತೆಗಿರೋಣ, ಯಾವುದೇ ಪಕ್ಷಭೇದ ಮಾಡೋದು ಬೇಡ. ಈಗಾಗಲೇ ನೋಡ್ರಿ, ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಇದೇನು JJM ಕಾಮಗಾರಿ ನಡೆದದ. ಮೊದಲಿರ್ತಕ್ಕಂಥದ್ದು ಯಾವ ರೀತಿ ಆಗ್ಯದ, ಕೆಲವೊಂದ್ ಕಡೆ ಕಂಪ್ಲೇಂಟ್ಸ್ ಎಲ್ಲ ಬಂದವ. ಈಗೇನು ಮೂರನೇ ಒಂದು ಹಂತದ ಕಾಮಗಾರಿ ನನ್ನ ಅವಧಿಯಲ್ಲಿ ಏನ್ ನಡೆಯಕತ್ತದ, ಯಾವುದೇ ಕಾರಣಕ್ಕೆ ಅಲ್ಲಿ ಯಾವುದೇ ಲೋಪದೋಷ ಆಗ್ಲಾರ್ದಂಗ, ಯಾವುದೇ ಕಳಪೆ ಆಗ್ಲಾರ್ದಂಗ ನಾನು ನೋಡ್ಕೊಂತೀನಿ ಅಂತೇಳಿ ಮಾತು ಕೊಡ್ತೀನಿ. ಅದು ಮಾಡ್ಲೇಬೇಕು, ನಿಮ್ಮೆಲ್ಲರ ಜವಾಬ್ದಾರಿ ಕೂಡ. ನಾನೊಬ್ಬಕ್ಕೆ ನಾನು ನೋಡಕ್ಕಾಗೋದಿಲ್ಲ, ನೀವೆಲ್ಲರೂ ಅದಕ್ಕೆ ಸಹಕಾರ ಮಾಡ್ಬೇಕು. ಸಿದ್ದಗೌಡ ಪಾಟೀಲ್ರು ಮಾತಾಡಾಗ ಹೇಳಿದ್ರು ಗೌಡ್ರು, ಈಗ ನಮ್ಮ ರೈತರಿಗೆ ಇದೆಲ್ಲ ಮರಳಿಂದು ಇನ್ನೊಂದು ಪ್ರಾಬ್ಲಮ್ ಆಗ್ತದ, ನಾವೆಲ್ಲ ಕೊಡ್ತೀವಿ ಅಂತ. ನನ್ನ ವಾದನ ಅದೇ. ಇವತ್ತು ಪೊಲೀಸ್ ಅಧಿಕಾರಿಗಳ ಜೊತೆ ನಡುವೆ ಅವಾಗವಾಗ ನಾನು ಏನಾದ್ರೂ ಸಿಟ್ಟು ಮಾಡ್ಕೊಂತೀನಿ, ಏನಾದ್ರೂ ಒಂದು ವಾದ ಕೇಳ್ತೀನಿ ಅಂತಂದ್ರೆ ನಾನು ಯಾವುದು ಅವ್ರಿಗೇನು ಯಾವುದು ಕಟ್ಟುಪಾಡುಗಳು ಹಾಕೋದಿಲ್ಲ. ನಾನು ರೈತರ ಗಾಡಿಗಳಿಗೆ ನೀವು ಬಿಡ್ರಿ, ಟ್ರ್ಯಾಕ್ಟರ್ಗಳಿಗೆ ಯಾವುದೇ ಕಾರಣಕ್ಕೂ ನೀವು ದಂಡ ಹಾಕ್ಬೇಡ್ರಿ, ನೀವೇನ್ ಮಾಡ್ಬೇಡ್ರಿ, ಅವ್ರಿಗೊಂದ್ ನ್ಯಾಯ ಇವ್ರಿಗೊಂದ್ ನ್ಯಾಯ ಯಾಕೆ ಮಾಡ್ತೀರಿ ನೀವು, ಯಾವುದೇ ಕಾರಣಕ್ಕೂ ಅವ್ರಿಗೆ ಫ್ರೀಯಾಗಿ ಕೊಡ್ರಿ ಅಂತಂತಾನೆ ನಾನು ಇಲ್ಲಿನೂ ಮಾತಾಡೀನಿ, ಎಲ್ಲಿ SP ಗಳಲ್ಲಿನೂ ಮಾತಾಡೀನಿ, ಅಧಿವೇಶನದಾಗನು ಮಾತಾಡೀನಿ. ನಮಗೇನು ಮುಚ್ಚಿ ಮರಿಲ್ಲ, ಯಾಕಂದ್ರೆ ನಮಗ ಯಾವುದೇ ಕಾರಣಕ್ಕೂ ನಮ್ಮ ರೈತರು ಬದುಕಬೇಕು. ಇವತ್ತು ಬರಗಾಲ ಅದ, ಇಂಥ ಬರಗಾಲ ಪರಿಸ್ಥಿತಿ ನಾವು ಬಹಳ ಘೋರವಾದಂತ ಬರಗಾಲನ ನಾವು ಎದುರಿಸ್ತೀವಿ ಅಂದ್ರೆ ಇನ್ನ ನಮ್ಗ ದೇವೇಗೌಡರ ನೀರಿನಿಂದ ನಮ್ಗೊಂದು ಬೆಳೆನಾದ್ರೂ ಸಿಕ್ಕದ ಅಂತ ಒಂದು ಕೆಲಸ ನಮ್ಗ ಆಗ್ಯದ. ಆದ್ರೆ ಬೇರೆ ಬೇರೆ ತಾಲೂಕಿಗೆ ನಾವು ಹೋಲಿಸಿದ್ರೆ ಇನ್ನೂ ಬಹಳ ತೊಂದರೆ ಆಗೈತೆ. ಯಾಕಂದ್ರೆ ಸರ್ಕಾರಿ ಯೋಜನೆಗಳು ಕೂಡ ಬಹಳ ಉತ್ತಮ ಯೋಜನೆ ಇರೋದ್ರಿಂದ ಎಲ್ಲರಿಗೂ ಏನು ಯಾವುದೇ ನಷ್ಟ ಏನು ತೊಂದರೆ ಅನ್ಸೋದಿಲ್ಲ. ಹಂಗಾಗಿ ಇವತ್ತು ಯಾವುದೇ ಕೆಲಸ ಇರಲಿ ನನ್ನ ಕಾಣ್ರಿ, ಮಾತಾಡ್ರಿ. ಇಲ್ಲಿ ಏನು ಭೇದ ಭಾವ ಇಲ್ಲ. ಇಲ್ಲಿ ನಾವು ಎಲೆಕ್ಷನ್ ಆಗತ್ತಾನ ಎಲ್ಲ ಪಕ್ಷ ಭೇದಗಳಿರ್ಬೋದು. ಎಲೆಕ್ಷನ್ ಆದ್ಮೇಲೆ ಎಲ್ಲಾರು ನಗ್ನಗ್ತಾ ಎಲ್ಲರ ಪಕ್ಷದವರು ಪಕ್ಷಾತೀತವಾಗಿ ಊರಿನ ಅಭಿವೃದ್ಧಿಗೆ ಕೆಲಸ ಮಾಡೋಣ. ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಒಂದು ಸಲಹೆಗೆ ನಾನು ಯಾವುದೇ ತೊಂದರೆ ಕೊಡದೇನೆ ನೀವೇನ್ ಹೇಳ್ತೀರಿ ಅದ್ರ ಪ್ರಕಾರ ನಾನು ಕೆಲಸ ಮಾಡ್ತೀನಿ. ಗೌಡ್ರು ಕೂಡ ಅವರು ಈಗೇನ್ ನಮ್ಮ ಸಿದ್ದಗೌಡ ಪಾಟೀಲ್ ರೀ ಗೌಡ್ರು ಹೇಳಿದ್ರು ಏನಂತಂತಂದ್ರೆ, ಈಗ ಸರ್ಕಾರದಾಗ ಈಗ ನಾವು ಹೋಗಿ ಕೇಳೋದಕ್ಕಿಂತ ಇವರೆಲ್ಲ ಬರಬೇಕು. ಈಗ ಇಟಿಗಿ ಸಾವಿರ ಕೂಡ ನಾನು ಮನವಿ ಮಾಡ್ಕೊಂಡು ಭಾಳ ಸಲ ಈಗ ನಮ್ಮ ಆದನಗೌಡ ಗೌಡ್ರು ನಾವು ಇನ್ನುಳಿದ ಎಲ್ಲ ನಮ್ಮ ಏನ್ ವೇದಿಕೆ ಮೇಲೆ ಏನು ಎಲ್ಲರೂ ಇದ್ದೀವಿ, ಒಂದ್ಸಲ ಬರ್ರಿ. ಈಗ ನಾಳೆಗೆ ಅಧಿವೇಶನ ಸ್ಟಾರ್ಟ್ ಆಗ್ತದ 12ನೇ ತಾರೀಕಿಂದ, ತಾವು ಕೂಡ ಬರ್ರಿ ನೀವೆಲ್ಲರೂ. ಇವತ್ತು ದೇವದುರ್ಗ ಅಂತಂದ್ರೆ ಇಡೀ ರಾಜ್ಯದಲ್ಲೇ ಇವತ್ತು ದೇವದುರ್ಗನ ತಿರುಗಿ ನೋಡಂಗಾಗ್ಯದ. ಇವತ್ತು ಅದು ಕರೆಮನ್ಲಿಂದ ಆಗ್ಯದ ಅಂತ ಅನ್ಕೋಬೇಡ್ರಿ, ನಿಮ್ಮೆಲ್ಲರ ಒಂದು ಗಟ್ಟಿ ನಿರ್ಧಾರದಿಂದ ಆಗ್ಯದ, ಒಂದು ಸಾಮಾಜಿಕ ನ್ಯಾಯದಿಂದ ಆಗ್ಯದ, ಒಂದು ಪ್ರಜಾಪ್ರಭುತ್ವವನ್ನು ನೀವೆಲ್ಲ ಉಳಿಸಿರಿ. ಇವತ್ತು ಬಡವರಾಗಿ ಯಾವುದೇನಿಲ್ಲ. ಇವತ್ತು ನಾನ್ ನಿಮಗೆಲ್ಲ MLA ತರ ಕಾಣ್ತಿರ್ಬೋದು, ಆದ್ರೆ ನನ್ನ ಒಳ ಮನಸ್ಸು ಯಾವತ್ತು MLA ಅಂತ ಹೇಳಿಲ್ಲ. ನೀವೆಲ್ಲ ನೀವೇ ನನಗೆ ದೊಡ್ಡವರು. ನನ್ನ ತಾಲೂಕದ ಒಂದು ಅಭಿವೃದ್ಧಿ, ನನ್ನ ತಾಲೂಕದ ವಿಚಾರಗಳು, ನನ್ನ ಎಲ್ಲ ಒಂದು ಹೋರಾಟಗಾರ ಇರ್ಬೋದು, ಪತ್ರಿಕಾ ಮಾಧ್ಯಮದವ್ರು ಇರ್ಬೋದು, ಎಲ್ಲರ ಜೊತೆ ನಾನು ಇನ್ನೂ ತಿಳ್ಕೊಬೇಕು, ತಿಳ್ಕೊಂಡು ಕೆಲಸ ಮಾಡ್ಬೇಕು ಅನ್ನಂತ ಒಂದು ವಿಚಾರ ಇಟ್ಕೊಂಡಿನಿ. ನನಗೆ ನೀವೆಲ್ಲರೂ ಬೆಂಬಲ ಕೊಡ್ರಿ, ಏನೇ ಇರ್ಲಿ ಹೇಳ್ರಿ, ಸಪೋರ್ಟ್ ಮಾಡ್ರಿ. ಕೆಲವೊಂದ್ಸಲ ಇರ್ತಾರ ವಿರೋಧ ಪಕ್ಷ ಅಂದ ಮೇಲೆ ನಮಗ್ ಬರೇ ಹೊಗಳಿಕೆಗಳಿಗೆ ನಾವು ಕಾಯ್ಬಾರ್ದು. ಕೆಲವೊಂದು ವಿರೋಧ ಪಕ್ಷ ಅಂದ್ರೆ ಅದು ಒಂದು ಕನ್ನಡಿ ಇದ್ದಂಗ. ಆ ಕನ್ನಡಿನ ನಾವು ನೋಡ್ಕೊಂಡಾಗ ನಾವೇನಾದ್ರೂ ಗೊತ್ತಿಲ್ಲದೇನೆ ನಮಗೇನಾದ್ರೂ ಕಲೆಗಳಿದ್ರೆ ಅದನ್ನ ನಾವು ಕ್ಲೀನ್ ಮಾಡ್ಕೊಳಕ್ ಒಂದು ಅವಕಾಶ ಆಗ್ತದೆ ಅಂತೇಳಿ ಅವ್ರು ಏನಾದ್ರು ಅಂದ್ರೆ ಅದನ್ನ ನಾನು ಕನ್ನಡಿ ಅಂತ ಸ್ವೀಕಾರ ಮಾಡಿನ ಹೊರತಾಗಿ ನಾನು ಯಾವತ್ತು ದ್ವೇಷದ ರಾಜಕಾರಣ ನಾನು ಮಾಡಕ್ ಹೋಗೋದಿಲ್ಲ. ಹಂಗಾಗಿ ಇವತ್ತು ನನ್ನ ಯುವಕರು ಇವತ್ತು ಬಹಳಷ್ಟು ಶೌಚಾಲಯಗಳ ಬಗ್ಗೆ ಮತ್ತೆ ಇಲ್ಲೆಲ್ಲ ಕೆಲವೊಂದು ಮೂಲಭೂತ ಸೌಕರ್ಯಗಳ ಬಗ್ಗೆ ಹೇಳಿದ್ರು, ರಸ್ತೆಗಳ ಬಗ್ಗೆ. ನನಗ.